ನಾವು ಇಡೀ ಕರ್ನಾಟಕದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಳೆದ 10-15 ವರ್ಷಗಳಿಂದ ಈ ಗುತ್ತಿಗೆ ಪದ್ಧತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇವೆ. ನಮಗೆ ಇದೇ ಗುತ್ತಿಗೆಯವ್ರನ್ನ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಇದೇ ಕರ್ನಾಟಕದಲ್ಲಿ ಗುತ್ತಿಗೆ ಶುಶ್ರೂಷ 15-20 ವರ್ಷಗಳಿಂದ ಸೇವೆ ಮಾಡಿದವ್ರಿಗೆ ಬರೀ 15,000 ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಇದು ಎಜುಕೇಶನ್ ಅಲ್ಲಿ ಒಂದೇ ಸಮಾನತೆ ಇದೆ, ಕೆಲಸದಲ್ಲಿ ಸಮಾನತೆ ಇದೆ. ಕಾಯಂ ನೌಕರರಿಗೆ 80,000 ಸಂಬಳ ಬರುತ್ತೆ ತಿಂಗಳಿಗೆ. ಅದೇ ಕೆಲಸ, ಅದಕ್ಕಿಂತ ಹೆಚ್ಚಾಗಿ ಕೆಲಸ ನಾವು NHM ಅಲ್ಲಿ ವರ್ಕ್ ಮಾಡೋ ಶುಶ್ರೂಷಾಧಿಕಾರಿಗಳು ಅದೇ ಕೆಲಸ ಮಾಡ್ತೀವಿ. ಆದ್ರೆ ನಮಗ ಅವ್ರು ಕೊಡೋ ಸ್ಯಾಲ್ರಿ 17 ವರ್ಷ ಸರ್ವಿಸ್ಗೆ 15,000, 13,000, 18,000. ಹಾಗಾಗಿ ಕೇಳಿ ಕೇಳಿ ಎಲ್ಲಾರನ್ನೂ ಕೇಳಿ ಕೇಳಿ ಅಧಿಕಾರಿಗಳನ್ನ ಎಲ್ಲರನ್ನೂ ಕೇಳಿ ಇವ್ರು ಕೊಡೋ ಈ 15,000ಕ್ಕೆ ನಮಗೆ ಜೀವನ ಸಾಗ್ಸಕ್ಕೆ ಕಷ್ಟ ಆಗಿದೆ. ನಮ್ಮ ಮಕ್ಕಳ ಎಜುಕೇಶನ್ಗೆ ಮತ್ತೆ ವಯಸ್ಸಾದ ತಂದೆ ತಾಯಿನ ಆರೋಗ್ಯಕ್ಕೆ ಮತ್ತೆ ನಮ್ಮ ದಿನನಿತ್ಯದ ಖರ್ಚು ವೆಚ್ಚಗಳಿಗೆ, ಮನೆ ಬಾಡಿಗೆಗಳಿಗೆ ಈ ಸ್ಯಾಲ್ರಿ ನಮಗ್ ಸಾಕಾಗ್ತಾ ಇಲ್ಲ. ಹಾಗಾಗಿ ಪ್ರತಿಯೊಂದು ಅಧಿಕಾರಿಗಳನ್ನ ನಮ್ಮ ಕೆಲಸದ ಬಗ್ಗೆ, ನಮ್ಮ ಎಜುಕೇಶನ್ ಬಗ್ಗೆ ಕೇಳ್ತಾ ಇದ್ದೇವೆ. ಆದ್ರೆ ಎಜುಕೇಶನ್ ಅಲ್ಲಿ ಸಮಾನತೆ, ಎಲ್ಲಾ ಸರ್ಟಿಫಿಕೇಟ್ಗಳನ್ನ ಕೇಳ್ತಾರೆ. ನಮ್ಮಲ್ಲಿ general nursing, BSc nursing, MSc nursing ಮಾಡ್ದ ಕುಶಲ ರಹಿತ ಕಾರ್ಮಿಕರಿಗಿನ್ನ ಕಡಿಯಾಗಿ ವೇತನ ಕೊಡ್ತಿದ್ದಾರೆ. ಹಂಗಾಗಿ ನಾವು ಇದೇ ತಿಂಗಳ ಫೆಬ್ರವರಿ 24ನೇ ತಾರೀಕು ಅನಿರ್ದಿಷ್ಟಾವಧಿವರೆಗೆ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು. 10-15 ವರ್ಷಗಳಿಂದ ಕೆಲಸ ಮಾಡಿದ ನೌಕರರನ್ನ ಕಾಯಂ ಮಾಡಬೇಕು. ಕನಿಷ್ಠ ಪಕ್ಷ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಗುತ್ತಿಗೆ ಶುಶ್ರೂಷಾಧಿಕಾರಿಗಳಿಗೆ ಕೊಟ್ಟಂತೆ ನಮಗೆ ಮೂಲ ವೇತನವನ್ನು ಕೊಡಿ ಅಂತ ನಾವು ಸರ್ಕಾರನ ಮತ್ತೆ ಅಧಿಕಾರಿಗಳನ್ನ ಕೇಳ್ಕೊಂತ ಇದ್ದೇವೆ. ರಾತ್ರಿ ಅನಿರ್ದಿಷ್ಟಾವಧಿ ಮುಷ್ಕರ ಇದೆ.
ಸ್ಯಾಲ್ರಿ ಅಂದರೆ ಸ್ಯಾಲ್ರಿ ಸಿಕ್
ಇಲಾಖೆಯಲ್ಲಿ ನಮಗೂ ಅದೇ ರೀತಿ ಕೊಡಿ. ಇಡೀ ಕರ್ನಾಟಕದಲ್ಲಿ NHM insurance ನಲ್ಲಿ ವರ್ಕ್ ಮಾಡ್ತಿರೋ ನರ್ಸನನ್ನು ಭಾಗವಹಿಸ್ತಾ ಇದೀವಿ ಮುಷ್ಕರದಲ್ಲಿ.
ಮೆಣಸು ನನ್ನ ಮಗ.
ಬೇಡಿಕೆಗಳನ್ನು ಈಡೇರಿಸಿ ಅಂತ ಅಧಿಕಾರಿಗಳನ್ನ ಮತ್ತೆ ಸರ್ಕಾರವನ್ನ ನಾವು ಕೇಳ್ಕೊಂತ ಇದೀವಿ.
ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದೀವಿ, ಎಲ್ಲರಿಗೂ ಮನವಿ ಕೊಟ್ಟಿದೀವಿ.
ಅಲ್ಲ, ಈ ಹಿಂದೆ ಪ್ರತಿಭಟನೆ ಮಾಡಿ
22ರಲ್ಲಿ ಮಾಡಿದ್ವಿ.
2022ರಲ್ಲಿ NHM ಅಡಿಯಲ್ಲಿ ಇಡೀ ಕರ್ನಾಟಕದಲ್ಲಿ 186 ಕೇಡರನ್ನು 40 ದಿವಸ ಸ್ಟ್ರೈಕ್ ಮಾಡಿದ್ವಿ. ಮೊಟ್ಟ ಮೊದಲನೆಯದಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ, ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಹೋರಾಟ ಮಾಡಿದವರಿಗೆ ಸೋಲು ಸಿಕ್ಕಿದ್ದು ಅಲ್ಲಿ. ಇದುವರೆಗೂ ಯಾವುದು ಹಿಸ್ಟ್ರಿ ಇಲ್ಲ ಹೋರಾಟ ಮಾಡಿದವರಿಗೆ. ಹಂಗಾಗಿ ತಾಯಿ ಮಗು ಡೆಲಿವರಿ ಟೈಮಲ್ಲಿ ನಮ್ಗೆ ಏನೇ ಸಮಸ್ಯೆ ಇರ್ಲಿ ನಾವು ಆರೋಗ್ಯ ಕೊಡ್ತೀವಿ, ಸಾವು ನೋವುಗಳ ಮಧ್ಯೆ ನಮ್ಮ ಜೀವನ ಸಾಗಿಸ್ತಾ ಇರ್ತೀವಿ. ಆದ್ರೆ ನಮ್ದು ಎಷ್ಟೇ ನೋವಿರ್ಲಿ, ಜನ ಸಾಮಾನ್ಯರಿಗೆ ಸೇವೆ ಕೊಡ್ತೀವಿ, ಸರ್ಕಾರಕ್ಕೆ ಸೇವೆ ಸಲ್ಲಿ ಏನು ಒಂದು ಸೌಲಭ್ಯ ಇಲ್ಲ ನಮಗೆ. ಹಂಗಾಗಿ ಎಲ್ಲಾ ರೀತಿ ಕಡೆಗಣಿಸಿರೋದ್ರಿಂದ ನಾವು ಸರ್ಕಾರನ ನ್ಯಾಯ ಕೇಳ್ತಾ ಇದ್ದೀವಿ. ಅಧಿಕಾರಿಗಳನ್ನ ನಮ್ಮ ಓದಿಗೆ ತಕ್ಕನಾದ ಬೆಲೆ ಕೊಡಿ. ಸಮಾನವಾಗಿ ಓದಿದೀವಿ, ಸಮಾನ ಡಿಗ್ರಿ ಪಡ್ಕೊಂಡಿದೀವಿ, ಸಮಾನ ನರ್ಸಿಂಗ್ ಆಫೀಸರ್ ಕ್ವಾಲಿಫಿಕೇಶನ್ ಪಡೆದಿದ್ವಿ. ಸರ್ಟಿಫಿಕೇಟ್ಗಳು ಕೇಳ್ತಾರೆ, ಸರ್ವಿಸ್ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಕೆಲಸ ಕೂಡ ಸಮಾನ ಕೆಲಸಕ್ಕಿಂತ ಹೆಚ್ಚಾಗಿ ಕೆಲಸ ಕೇಳ್ತಾರೆ. ಆದ್ರೆ ವೇತನದಲ್ಲಿ ಮಾತ್ರ ಯಾಕೆ ನಮ್ಮನ್ನ ಕಡೆಗಣಿಸಿದ್ದೀರಿ? ಈ ಒಂದು ಇದರಿಂದ ಪಾಪ ಮದ್ವೆ ಆಗಿರುತ್ತೆ, ಓಟಿನ ಹಕ್ಕು ಸಮಾನ ಕೊಟ್ಟಿದ್ದೀರಲ್ಲ ನೀವು. 80,000ನ ಕಾಂಟ್ರಾಕ್ಟರ್ಗೆ 6 ಜನರಿಗೆ ಹಂಚ್ತಾ ಇದ್ದೀರಿ ನೀವು. ಒಂದು ಕಾಯಂ ನೌಕರರ ತಗೊಂಡು 6 ಜನ 8 ಜನರಿಗೆ ಹಂಚ್ತಾ ಇದ್ದೀರಿ. ಮತ್ತೆ ಓಟಿನ ಹಕ್ಕು ಮಾತ್ರ ನೀವು ಯಾಕೆ ಒಂದು ಓಟು 8 ಜನರಿಗೆ ಸಮಾನ ಯಾಕೆ ಮಾಡಿ?
ಸ್ಕಿಲ್ಡ್ ಪ್ರೊಫೆಷನಲ್ಸ್ ಸರ್, ನಾವು ಕಾರ್ಮಿಕರಲ್ಲ, ಹೈ ಸ್ಕಿಲ್ಡ್ ಪ್ರೊಫೆಷನಲ್ಸ್. ನಾವು BBMPಯಲ್ಲಿ ಮಾಡಿದ್ರೂ ಸೇಮ್ ಸ್ಕಿಲ್ ಯೂಸ್ ಆಗುತ್ತೆ, ರೂರಲ್ ಪ್ರದೇಶದಲ್ಲಿ ಮಾಡಿದ್ರು ಕೂಡ ನಮ್ಮ ಸ್ಕಿಲ್ ಸೇಮ್ ಇರಬೇಕು. ಹಾಗಿರುವಾಗ ಆ ಕನಿಷ್ಠ ವೇತನವನ್ನು 18,000 ಫಿಕ್ಸ್ ಮಾಡಿದ್ರು. ಅದೇ ಅದು 4ನೇ ವಲಯಕ್ಕೆ ಬರುವಾಗ ಅದನ್ನು 14,000ಕ್ಕೆ ಮಾಡಿದರು. ಬಟ್ NRHM ಅಂತ ಬಂದಿರೋದು 2005ರಲ್ಲಿ ರೂರಲ್ ಸರ್ವಿಸ್ ಅಂತ.
ಅಲ್ಲ, ಅದು ಯಾರು ಮಾಡಿದ್ದು? ಕಮ್ಮಿ ಮಾಡಿದ್ದು ಯಾರು? ಸರ್ಕಾರನ ಇಲ್ಲ ಲೇಬರ್?
ಕಾರ್ಮಿಕ ಇಲಾಖೆಯಿಂದ ಫಿಕ್ಸ್ ಮಾಡಿರೋದು ಕಾರ್ಮಿಕರಿಗೆ ಅಂತ. ಸೊ ಅದನ್ನು ನಮ್ಮ NRHM ಅನ್ನೋದು ಒಂದು ಪ್ರೋಗ್ರಾಮ್ 2005ರಲ್ಲಿ ರೂರಲ್ ಅಲ್ಲಿ ಬಂತು ಸರ್. ರೂರಲ್ ಅಲ್ಲಿ ಬರುವಾಗ ಮೋಸ್ಟ್ ಆಫ್ the seniors ಎಲ್ಲ ರೂರಲ್ ಸರ್ವಿಸ್ ಅಲ್ಲಿ ಇದ್ರು. ಅವ್ರ ಸ್ಯಾಲ್ರಿ ಆಲ್ರೆಡಿ 14,000 ದಾಟಿತ್ತು. ಅದನ್ನ ಏನ್ ಮಾಡಿದ್ರು, ನಾವು 6,000ದಿಂದ ಏನ್ ಮಾಡಿದ್ವಿ ಕೆಲಸ, ಇನ್ಕ್ರಿಮೆಂಟ್ ತಗೊಂಡು ನಾವು 15,000ಕ್ಕೆ ಬಂದಿದ್ವಿ. ಈ 15,000 ಅವರು ಕನಿಷ್ಠ ವೇತನಕ್ಕೆ ಪರಿಷ್ಕರಣೆ ಮಾಡಿಬಿಟ್ಟು ನಮ್ಮನ್ನ 15,000ಕ್ಕೇನೆ ನಿಲ್ಲಿಸಿದ್ರು. ನಮಗೆ ಅಲ್ಲಿ ಅನ್ಯಾಯ ಆಗ್ತದೆ ಅಂದ್ರೆ ಜೂನಿಯರ್ಸ್ಗೆ ನೀವು ಜಾಸ್ತಿ ಕೊಟ್ರಿ ಅಂತ ನಮ್ಗೆ ಸಮಸ್ಯೆ ಇಲ್ಲ, ಅವ್ರಿಗೂ ಕೊಡಿ. ನಮ್ಮ 6,000ದಿಂದ 15,000ಕ್ಕೆ ನಾವು ಏನು ಬಂದಿದ್ದೀವಿ, ಆ ಇನ್ಕ್ರಿಮೆಂಟ್ ಏನಂತ ತಗೊಂಡಿದ್ದೀವಿ ನಾವು, ಅದನ್ನ ಮೂಲ ವೇತನಕ್ಕೆ ಸೇರಿಸ್ಬಿಟ್ಟು ಕೊಡಿ ಅಂತ ನಾವು ಕೇಳ್ತಾ ಇರುವಂಥದ್ದು. ಅಲ್ಲಿಯೂ ನಮಗೂ ಅನ್ಯಾಯವಾಯಿತು. ಈಗ ನೀವು ಕೇಳಿದ್ರಿ ಇತ್ತು 2006ರ ತನಕ ಡ್ರೈವರ್ಸ್ ಇರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಇರ್ಬೋದು, ಫಾರ್ಮಸಿಸ್ಟ್ ಇರ್ಬೋದು, ವೈದ್ಯರನ್ನ 2020ರವರೆಗೂ ಮಾಡಿದ್ದಾರೆ. 3 ವರ್ಷ ತನಕ ಯಾರು ಸೇವೆ ಸಲ್ಲಿಸಿದ್ದಾರೆ ಸರ್ಕಾರದಲ್ಲಿ ಕಂಟಿನ್ಯೂಸ್ ಆಗಿ, ಅವರನ್ನ ಸರ್ಕಾರ ವಿಲೀನ ಮಾಡ್ಕೊಳ್ತಾ ಇತ್ತು. ನಾವು 2008ರಲ್ಲಿ ಬಂದ್ವಿ. ನಾವು ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡೇ ಬಂದ್ವಿ. ಸರ್ಕಾರ ನಮ್ಮನ್ನು ಮುಂದೆ ಒಂದು ದಿನ ಕಮ್ಮಿ ಸಂಬಳದಲ್ಲಿ ನಾವು ದುಡಿತಾ ಇರ್ಬೋದು, ಸರ್ಕಾರ ಮುಂದೆ ಒಂದು ದಿನ ನಮ್ಮನ್ನ ವಿಲೀನಾತಿ ಮಾಡಬಹುದು ಅನ್ನೋ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ನಾವು ಬಂದ್ವಿ. ಆವಾಗ ನಮಗೆ ಗೊತ್ತಿರಲಿಲ್ಲ ಇದು ಸರ್ಕಾರ ಇನ್ನ ರೂಲ್ಸ್ಗಳನ್ನ ಚೇಂಜ್ ಮಾಡುತ್ತೆ ಅಂತ. ಬಟ್ ನಾವು ಅಲ್ಲಿಂದ ಇವತ್ತಿನವರೆಗೂ ನಾವು ಕೇಳ್ತಾ ಇದ್ವಿ, ನಮಗೆ ಡೈರೆಕ್ಟ್ ಆಗಿ ವಿಲೀನಾತಿ ಮಾಡ್ಲಿಕ್ಕೆ ಆಗದಿದ್ದ ಪಕ್ಷದಲ್ಲಿ ನಮ್ಮ ಸೇವೆಯನ್ನ, ಗುತ್ತಿಗೆ ಸೇವೆಯನ್ನ ಪರಿಗಣಿಸಿ.
ವರ್ಷಕ್ಕೆ 3 ಕೃಪಾಂಕದಂತೆ ನಾವು ಎಷ್ಟು ವರ್ಷ ಸೇವೆ ಸಲ್ಲಿಸಿರ್ತೀವೋ ಅಷ್ಟು ಕೃಪಾಂಕವನ್ನು ಕೊಡಿ. ಆಗ ನಾವು ಅತಿ ಕಡಿಮೆ ಸಂಬಳದಲ್ಲಿ ದುಡಿದಿದಂಥ ನಮಗೆ ನ್ಯಾಯ ಕೊಟ್ಟಂಗಾಗತ್ತೆ, ಸರ್ಕಾರವು ನಮ್ಮ ಸೇವೆಯನ್ನು ಪರಿಗಣಿಸಿದಂಗಾಗತ್ತೆ ಅಂತ ನಾವು ಕೇಳ್ತಾ ಇದ್ವಿ.
ಅಂದ್ರೆ ಇನ್ನೂ ಕಾಂಟ್ರಾಕ್ಟ್.
ಅಲ್ಲಿ ಇದ್ದುಕೊಂಡು ಕೇಳ್ತಾ ಇರೋದು. ಆದಾಗ ಅವ್ರಿಗೆ ಏನು ಮೂಲ ವೇತನ ಸಿಗುತ್ತೆ, ಆ ಮೂಲ ವೇತನಕ್ಕೆ 100 ರೂಪಾಯಿ ಕಮ್ಮಿ ಮಾಡಿ ನಮಗೆ ಕೊಡಿ. ಉಳಿದ ಕಾಂಪೊನೆಂಟ್ಗಳನ್ನು ನಾವು ಕೇಳ್ತಾ ಇಲ್ಲ, ಯಾಕಂದ್ರೆ ನಾವು ಅರೆ ಸರ್ಕಾರಿ ನೌಕರರ ಥರ ಆಗ್ತೀವಿ. ನಮ್ಮನ್ನು ರೆಗ್ಯುಲರ್ ಮಾಡಿದಾಗ ಉಳಿದ ಸೌಲಭ್ಯಗಳನ್ನು ಕೊಡಿ. ಅಲ್ಲಿವರೆಗೂ ನಾವು ಉತ್ತಮವಾದ ಜೀವನ, ಯಾಕಂದ್ರೆ ನಾವು ಎಸೆನ್ಷಿಯಲ್ ಸರ್ವಿಸ್ ಸರ್, ನಾವು ಎಸೆನ್ಷಿಯಲ್ ಸರ್ವಿಸನ್ನು ತುಂಬ ಉತ್ತಮ ಗುಣಮಟ್ಟದಲ್ಲಿ ಕೊಡಬೇಕಾದ್ರೆ ನಾವು ಕೂಡ ನಮಗೂ ಸಿಗುವ ಸಂಬಳವೂ ಕೂಡ ಅಷ್ಟೇ ಸ್ವಲ್ಪ ಅಂದರೆ ಅತಿ ಕನಿಷ್ಠ ಮಟ್ಟದಲ್ಲಿ ಇರಬಾರ್ದು. ಅದಕ್ಕೂ ಒಂದು ನಮ್ಮ ವೃತ್ತಿಗೆ ಇರುವ ಘನತೆಗೆ ತಕ್ಕಂತೆ ಒಂದು ಸ್ಯಾಲ್ರಿಯನ್ನು ಫಿಕ್ಸ್ ಮಾಡಬೇಕು. ಆ ಫಿಕ್ಸ್ ಮಾಡಿದ ಮೂಲ ವೇತನವನ್ನು ನಮಗೆ ಕೊಡಿ ಅಂತ ನಾವು ಸರ್ಕಾರ ಕೇಳ್ತಾ ಇರೋದು.
ನಿಮ್ಮ
ಬಟ್ ಸರ್ಕಾರ ಯಾವತ್ತೂ ನಮಗೆ ಕೊಡುವುದಿಲ್ಲ ಅಂತ.
ಕನಿಷ್ಠ ವೇತನ ಎಷ್ಟು ಬೇಕು, ಎಷ್ಟು ಇರ್ಬೇಕು ಮೇಡಮ್ ನಿಮಗೆ?
450
ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕೊಡ್ತಾ ಇದ್ದಾರೆ.
ಕಳೆದ 7ನೇ ವೇತನ ಆಯೋಗ ಆಗ್ಲಿಕ್ಕೆ ಮುಂಚೆ 33,450 ಬೇಸಿಕ್ ಇತ್ತು ಸರ್ ನರ್ಸಿಂಗ್ ಆಫೀಸರಿಗೆ. ಅದಕ್ಕೆ 100 ರೂಪಾಯಿ ಕಮ್ಮಿ ಮಾಡಿ 33,350 ರೂಪಾಯಿ ಮೂಲ ವೇತನವನ್ನು ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೇವೆ. ಜೊತೆಗೆ ನಾವು ಇಷ್ಟು ವರ್ಷ ಏನು ಎಕ್ಸ್ಪೀರಿಯನ್ಸ್ ಮಾಡಿ ತಗೊಂಡಿದ್ದೀವಿ, ಆ ವರ್ಷಕ್ಕೆ 15%, 20% ಆ ಥರ ಆ್ಯಡ್ ಮಾಡಿ ಕೊಡಿ, ನಮ್ಮ ಸೇವೆಯನ್ನು ಪರಿಗಣಿಸಿ ಅಂತ ನಾವು ಕೇಳ್ತಾ ಇದ್ದೇವೆ. ಆಮೇಲೆ ಹೇಳಿದಾಗ ನಾವು ಇದನ್ನ ಕೊಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಅವರಿಗೆ ಕೊಟ್ಟಿರೋದಕ್ಕೆ ನಮಗೆ ಖುಷಿ ಇದೆ. ಎಲ್ಲರೂ ಕೂಡ ನಮ್ಮ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಾನತೆಯ ಹಕ್ಕಿದೆ. ಹಾಗಾಗಿ ಸರ್ಕಾರಿ ಸ್ವಾಮ್ಯಗಳಲ್ಲಿರುವಂತಹ ಆಸ್ಪತ್ರೆಗಳಲ್ಲಿ, ವಲಯಗಳಲ್ಲಿ ಏನು ಕೊಡ್ತಿದ್ದೀರೋ ಆ ಸೌಲಭ್ಯವನ್ನು ನಮಗೆ ಕೊಡಿ.